ಈ ದೇಶದಲ್ಲೇ ತಂದಿರತಕ್ಕಂಥ ಗ್ಯಾರಂಟಿ ಯೋಜನೆನ ಉತ್ತರ Karnataka ದ ಭಾಗಕ್ಕೆ ಎಲ್ಲೋ ಅಡಚಣೆ ಆಗಿದೆ ಅಡಚಣೆ ಆಗಿದೆ ಅನ್ನೋ ರೀತಿಯಲ್ಲಿ ಹಣಕಾಸು ಏನೋ ಆಗಿದೆ ಅಂತೇಳಿ ಮಾತಾಡಿದ್ರಿ. ಗ್ಯಾರಂಟಿ ಯೋಜನೆ ಈ ದೇಶದ ಬಡವರಿಗೋಸ್ಕರ ಯಾರು ನಿಜವಾದಂತ ಪ್ರಾಮಾಣಿಕವಾಗಿ ಆರ್ಥಿಕವಾಗಿ ಮೇಲಕ್ಕೆ ಬರಬೇಕು, ಸಾಮಾಜಿಕವಾಗಿ ಮೇಲಕ್ಕೆ ಬರಬೇಕು, ಅದಕ್ಕೋಸ್ಕರ ಇವತ್ತು ನಾವು ಗ್ಯಾರಂಟಿ ಯೋಜನೆಯನ್ನ ತಂದು ಜನತೆಗೆ ಕೊಟ್ಟು ಜನತೆಯ ವಿಶ್ವಾಸವನ್ನ ಗಳಿಸಿದ್ವಿ. ಆದ್ರೆ ನೀವು ಅದನ್ನ ಟೀಕೆ ಮಾಡಿ ಟೀಕೆ ಮಾಡಿ ಇದು ಮಾಡ್ತಾ ಇದ್ರಿ. ಆಯ್ತು, ನಮ್ಮನ್ನ ಟೀಕೆ ಮಾಡಿ ಸ್ವಾಮಿ, ನಿಮ್ಮದೇ ಪಕ್ಷ ಬಿಹಾರದಲ್ಲಿ ಯಾಕೆ ಸ್ವಾಮಿ ಎಲೆಕ್ಷನ್ ಮೊದಲೇ ಹತ್ತು ಹತ್ತು ಸಾವಿರ ಹಾಕಿರಿ?
ಉತ್ತರ Karnataka ಮಾತಾಡ,
ಉತ್ತರ Karnataka ಅಲ್ಲ, ಉತ್ತರ Karnataka ನೀವು ಟೀಕೆ ಮಾಡಿರಲ್ಲ, ಅದಕ್ಕೆ ಹೇಳಿದೆ. ಉತ್ತರ Karnataka ಆಮೇಲೆ ಅಲ್ಲ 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 ನೀವ್
ಬೇಡ ಗೌಡ್ರ, ಸಬ್ಜೆಕ್ಟ್ ಬರ್ರಿ.
ರಾಜಕಾರಣ ಆಮೇಲೆ, ಈಗ ಉತ್ತರ Karnataka ದ ಮಾತ್ರ ಮಾತಾಡ್ರಿ ಸಾಕೀಗ.
ಯಾಕೆ ಅದನ್ನ ಟೀಕೆ ಮಾಡೋರು? ನೀವು ಕೊಡಬಾರ್ದಾಯ್ತು.
ಗೌಡ್ರ
ರಾಜಕಾರಣ ಆಮ್ಯಾಗೆಲ್ಲ ಮಾತಾಡ್ರಿ.
ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ದೀರಿ, ಎಲ್ಲಾ ರಾಜ್ಯದಲ್ಲೂ ಕೊಟ್ಟಿದ್ದೀರಿ, ಮತ್ತಿಲ್ಲಿ ಬಂದು ಗ್ಯಾರಂಟಿ ಸರಿ ಇಲ್ಲ ಅಲ್ಲಿ ಹೇಳಿ ಅವ್ರಿಗೆ.
ಗೌಡ್ರ ಗೌಡ್ರ ಶಿವಲಿಂಗೇಗೌಡ್ರ,
ಅವರು ತೆಗೆದ್ಬಿಟ್ಟು ಒಡ್ಡು ಯುನಾನಿಮಸ್ ಆಗಿ ಇಂಡಿಯಾ ದೇಶದಲ್ಲೇ ಒಂದು ಪ್ರಣಾಳಿಕೆ
ಅಲ್ಲ ಆಯ್ತು,
ಬಿಹಾರ ಬೇಡ
ಇಲ್ಲ, ಧೈರ್ಯವಾಗಿ ಗ್ಯಾರಂಟಿ ತೆಗೀರಿ ಅಂತ ಹೇಳಿ ಧೈರ್ಯವಾಗಿ ಒಂದು ಸ್ಟೇಟ್ಮೆಂಟ್ ಕೊಡಿ.
Karnataka ದ ಬಗ್ಗೆ ಸಲಹೆಗಳನ್ನು ಕೊಡ್ರಿ.
ನೀವು ಒಂದು ಸ್ಟೇಟ್ಮೆಂಟ್ ಇಶ್ಯೂ ಮಾಡ್ರಿ,
ಆಯ್ತು ಆಯ್ತು, ಸಲಹೆ ಸಲಹೆ ಕೊಡಿ ಕೊಡಿ.
ಮಾನ್ಯ ಅಧ್ಯಕ್ಷರೇ,
ನಾವು ಗ್ಯಾರಂಟಿ ತೆಗೀರಿ ಅಂತ ಹೇಳಿ ಆತ್ಮಸಾಕ್ಷಿಯಾಗಿ ಜನತೆ ಮುಂದೆ ಹೇಳಿ. ಅದ್ಯಾರು ತಂದೆ ಗ್ಯಾರಂಟಿ ಗ್ಯಾರಂಟಿಯಿಂದ ಏನೋ ಆಗಿಬಿಟ್ಟಿದೆ ದೇಶ, ಏನೋ Karnataka ಎತ್ತತ್ತಾಗ ಹೋಯ್ತೆ ಅಂತ ಯಾಕೆ ಹೇಳಕ್ ಹೋಗ್ತೀರಿ? ಏನೂ ಇಲ್ಲ. ಫರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಆಗಿದೆ ಇವತ್ತು Karnataka ರಾಜ್ಯದಲ್ಲಿ. ಎಲ್ಲ ಜನರ ವೈಯಕ್ತಿಕ ಆದಾಯ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ಳಿ. ಎಲ್ಲ ಜನರ ಕೈಗೆ ದುಡ್ಡು ಸಿಗ್ತಾ ಇದೆ ನೋಡಿ.
ಗೌಡ್ರ, ಎಷ್ಟು ಎಷ್ಟು
ಇದು ನೀವು ರೇ ನೋಡ್ರಿ,
ಸರ್, ಉತ್ತರ Karnataka
ರಸ್ತೆ ಗುಂಡಿ ಬಿದ್ದಿದೆ ಅಂತ ಹೇಳಿ,
ನಾನ್ ಮಾತಾಡುವ ನೀವು ಮಾತಾಡ್ಬೇಡ್ರಿ.
ಮಾತಾಡಿ,
ಎಷ್ಟು
ನಿನ್ನೆ ಸಿ ಎಲ್
ಏ
ರಸ್ತೆ
ಪಿ ಮೀಟಿಂಗ್ ನಲ್ಲಿ
ಉತ್ತರ Karnataka.
ಗುಂಡಿ ಬಿದ್ದಿದೆ ಅಂತ ಹೇಳಿ,
ಕಾಂಗ್ರೆಸ್ ಎಂ ಎಲ್ ಎಗಳು ಎಷ್ಟು ಜನ
ಏ
ರಸ್ತೆ
ಹೇಳೋರೆ
ನೀವೇನ್ರಿ ನೀವು ಬಾರಿ
ಓಡಾಡಕ್
ಬೇಡ ಅಂತ.
ಅವರಲ್ಲ, ಕೂತ್ಕೊಳ್ರಿ
ಆಗ್ತಾ ಇಲ್ಲ ಅಂತ ಹೇಳುವಂತದ್ದು ಹೇಳಿ, ಜನರಿಗೆ ಜನರಿಗೆ ಇವತ್ತು ನಡ್ ನಡೆದಾಡ್ಲಿಕ್ಕೆ ಆಗಲ್ಲ
ಆದಾಯ ಗುಂಡಿ ಮುಚ್ಚಾಕ ಆಗೋತ್ ನಿಮಗ. ಅಷ್ಟ ಆದಾಯ ಆಗೈತಿ, ಗುಂಡಿ
ಸುಮ್ನೆ.
ಅಂತ ಹೇಳ್ಬಿಡಿ
ಬರೀ ಇದೆ
ಮುಚ್ಚಿಲ್ಲ ಅಷ್ಟ ಬರ್ಲಷ್ಟು ಆದಾಯ ಆಗೈತಿ ನಿಮ್ದು.
ಶಿವಲಿಂಗೇಗೌಡ್ರೆ. ಆದಾಯ ಎಲ್ಲ ಜಾಸ್ತಿ ಆಗೋಗಿದೆ.
ನೀವ್ ಹೇಳ್ದಂಗೆ ನಾವ್ ಹೇಳೋದು.
ಅಲ್ಲಿ ಗ್ಯಾರೇಜಿಗೆ ದುಡ್ಡು ಹಾಕ್ತಾ ಇದಾರೆ ಆಟೋ ಡ್ರೈವರ್ಸ್, ಬೈಕ್ನವರು, ಗಾಡಿಯವರು, ಟ್ಯಾಕ್ಸಿಯವರು.
ನಾವು ಉತ್ತರ ಉತ್ತರ Karnataka ಕ್ಕೂ ಗ್ಯಾರಂಟಿ ಕೊಟ್ಟಿದ್ದೀವಿ.
ನಿಮ್ಮ ಆತ್ಮಸಾಕ್ಷಿಯಾಗಿ ನಿನ್ನೆ ಏನ್ ಮಾತಾಡ್ರಿ ಹೇಳಿ
ಉತ್ತರ
ನಿಮ್ಮ
ಒಂದ್ಸಲ.
Karnataka ರಾಜ್ಯ, ಉತ್ತರ Karnataka ದಲ್ಲೂ ಕೂಡ ಜನ ಬಹಳ ಸೌಖ್ಯವಾಗಿದ್ದಾರೆ, ಬಹಳ ನೆಮ್ಮದಿಯಿಂದ ಇದ್ದಾರೆ.
ಶಿವಲಿಂಗೇಗೌಡ್ರೆ, ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ಏನ್ ಹೇಳಿದ್ರು ಅಂತಲೂ ಹೇಳಿ.
ಆ ಗ್ಯಾರಂಟಿ ಯೋಜನೆಯನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಆಯ್ತಪ್ಪ, ಯಾರಾದ್ರೂ ಒಬ್ಬ ಫಲಾನುಭವಿ ತವ ಗ್ಯಾರಂಟಿ ಯೋಜನೆ ತೊಂದರೋದು ಸಿದ್ದರಾಮಯ್ಯ ಸರ್ಕಾರ ಸರಿ ಇಲ್ಲ ಅಂತೇಳಿ ನೀನ್ ಹೇಳ್ಸಪ್ಪ, ನಿಮ್ ಬಿಡಿ ನಿಮ್ ಬಿಜೆಪಿ ಅವ್ರನ್ನ ಬಾಕಿಯವ್ರು ಹೇಳ್ಸ್ರಪ್ಪ. ಅವ್ರು ತಗೊಂಡ್ ತಿಂತಾವ್ರೆ, ಅವರೆಲ್ಲ ತಗೊಂಡು ಉಪಯೋಗಿಸ್ತಾವ್ರೆ, ಅವ್ರನ್ನ ಯಾಕೆ ನೀವು ಟೀಕೆ ಮಾಡ್ತೀರಿ? ಗ್ಯಾರಂಟಿ ಯೋಜನೆ ಏ ಕೂತ್ಕೊಳ್ರಿ ಸುರೇಶ್ ಗೌಡ್ರೆ, ನೀವು ಏ ನೀವು ನಾಲ್ಕೈದು ಜನ ನಾನ್ ಭಾಷಣ ಮಾಡಕ್ಕೆದ್ರೆ ನಿಮಗೆ ತಡಿಯಕ್ ಆಗ್ತಿಲ್ಲ.
ನೋಡ್ರಿ, ಸರ್ವೆ ಮಾಡಿಸ್ರಿ, ನೀವು ಸರ್ವೆ ಮಾಡಿಸಿ. ಶಿವಲಿಂಗೇಗೌಡ್ರೆ, ನೀವು ದಯವಿಟ್ಟು ಸರ್ವೆ ಮಾಡಿಸಿ.
ನೀವು ಯಾವಾಗ್ಲೂ ಎದ್ದೊಳೆ ಕೋತಿತಿ ಮಾಡ್ದಂಗ ಆಡ್ತೀರ.
ಈ ಗ್ಯಾರಂಟಿ ಯೋಜನೆ ಬಡವ್ರಿಗೆ ಕೊಡ್ರಿ, ಶ್ರೀಮಂತರಿಗೆ ಯಾಕೆ ಕೊಡ್ತೀರಾ ನೀವು?
ಕೂತ್ಕೊಳ್ರಿ ಸುಮ್ನೆ
ನನಗೂ ಬಸ್ ಫ್ರೀ, ನಿನ್ಗೂ ಬಸ್ ಫ್ರೀ, ಸಿದ್ದರಾಮಯ್ಯ ಹೆಂಡತಿಗೂ ಬಸ್ ಫ್ರೀ ಅಂದ್ರೆ ಸರ್ಕಾರ ಉಳಿತದೇನ್ರಿ?
ಸುಮ್ನೆ. ಏ ಏ ನಾನೇನೋ ಹೇಳ್ತೀನಿ, ನನಗೆ ಬಂದದ್ದ ಕೂತ್ಕೊಳ್ರಿ. ನಿನಗ್ ಬಂದ ನೀನ್ ಹೇಳ, ನಿನ್ಗೇನ್ ಬರ್ತದ ಹೇಳೋಗು.
ಬಡವ್ರ ಪರ ಸರ್ಕಾರ ಇರ್ಬೇಕು. ಅಲ್ಲ, ಒಂದ್ ನಿಮಿಷ ಈಲ್ಡಾಗಿ, ನಿಮ್ ಪರನೇ ಮಾತಾಡ್ತೀನಿ ನಾನು, ಸ್ವಲ್ಪ ಈಲ್ಡಾಗ್ರಿ.
ನಾನ್ ನಾನ್ ಬಂದಾಗ ಯಾಕೆ ಹೇಳ್ತೀಯ ನೀನು? ಏ
ಅಲ್ರಿ, ಶ್ರೀಮಂತರಿಗೆಲ್ಲ ಬಸ್ ಫ್ರೀ, ಶ್ರೀಮಂತರಿಗೆಲ್ಲ ಎರಡ್ ಸಾವಿರ ರೂಪಾಯಿ ಕೊಟ್ರೆ ಯಾವ ಸರ್ಕಾರ ಉಳಿತದ್ರಿ?
ಆಯ್ತು, ಏನು ಮಾಡ್ತಿ ಕೂತ್ಕ ನೀನು, ಆಮೇಲೆ ನೋಡೋಣ.
ಯಾವ ಸರ್ಕಾರನೂ ಉಳಿಯಲ್ಲ, ಯಾವ
ಏ ಬಿಡಪ್ಪ ಹೋಗ್ಲಿ, ಮಾತಾಡ್ಲಿ
ಅವ್ರು
ಉಳಿಯಲ್ಲ. ಬಡವ್ರಿಗೊಂದ್ ಮನೆ ಕೊಡ್ಲಿಲ್ಲ ನೀವು.
ಮಾತಾಡ್ಲಿ ಬಿಡು.
ಬಡವ್ರಿಗೊಂದ್ ಮನೆ ಕೊಡಕ್ ಯೋಗ್ಯತೆ ಇಲ್ಲ ನಿಮ್ಗೆ. ಮೂರು ವರ್ಷ ಆಯ್ತು, ಒಂದು ಗುಂಡಿ ಮುಚ್ಚಕ್ ಯೋಗ್ಯತೆ ಇಲ್ಲ.
ರೇ ಎಲ್ಲ ರೇ ಮುಂದೆ ಹೇಳ್ತೀನಿ, ಗುಂಡಿ ಮುಚ್ಚೆ ಇರೋದಕ್ಕೆ ಕಾರಣ ಏನು ಅಂತ ಹೇಳ್ತೀನಿ ಮುಂದೆ, ಕಾಯ್ಕೊಂಡಿರಿ, ಹೇಳ್ತೀನಿ ಮುಂದೆ.
ಹಾ, Karnataka ಅಭಿವೃದ್ಧಿಯ ಕಡೆ Karnataka. ಆ
ಗುಂಡಿ ಮುಚ್ಚೋದಕ್ಕೆ ನಾನು ಮೊದ್ಲೇ ಹೇಳಿದ್ದೀನಿ, ಈ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ, ಒಕ್ಕೂಟ ವ್ಯವಸ್ಥೆ, ರಾಜ್ಯಗಳು ಮತ್ತು ಕೇಂದ್ರ
ಹೌದು ಹೌದು.
ಒಕ್ಕೂಟ ಒಕ್ಕೂಟ ಕೊಪ್ರಿ ಒಕ್ಕೂಟ,
ನಾವೆಲ್ಲ ಒಂದು ಅಂತಕ್ಕಂಥ ಭಾವನೆಯಲ್ಲಿ ಹೋಗ್ಬೇಕು, ನಾವೆಲ್ಲ ಒಂದಾಗಿ ಬಾಳ್ಬೇಕು ಅಂತ ಹೇಳಿ ಅಂಬೇಡ್ಕರ್ ಸಂವಿಧಾನ ಬರ್ದೋಗಿದ್ದಾನೆ.
ಕೊಪ್ರಿ ತಟ್ಟೆಯಲ್ಲಿ ಊಟ ಒಕ್ಕೂಟ.
ನೀವು ಕಿತ್ತಾಡಿ ಅಂತ ಬರ್ದೋಗಿಲ್ಲ ಸಂವಿಧಾನನ ಅಂಬೇಡ್ಕರ್, ಗೊತ್ತಾಯ್ತಾ? ಕಿತ್ತಾಡಿ ಅಂತ ಬರ್ದಲ್ಲ ರೀ, ರಾಜ್ಯನೇ ಬೇರೆ ಕೇಂದ್ರನೇ ಬೇರೆ, ಮಲ್ತಾಯಿ ಧೋರಣೆ ಮಾಡ್ಕೊಂಡು ಈ ದೇಶ ಹಾಳು ಮಾಡಿ ಅಂತ ಹೇಳಿ ಅಂಬೇಡ್ಕರ್ ಸಂವಿಧಾನ ಬರ್ದಲ್ಲ, ಬಹಳ ಸಮಗ್ರವಾಗಿ ಬರ್ದೋಗ್ಯಾರೆ.
ನಿಮಗೆ ವಾಟರ್ ಮ್ಯಾನ್ಗೆ ಜೆಡ್ ಪಿ ಒಳಗಡೆ ವಾಟರ್ ಮ್ಯಾನ್ಗೆ ಸಂಬಳ ಕೊಡಕ್ಕೆ ಯೋಗ್ಯತೆ, ವಾಟರ್ ಮ್ಯಾನ್ ಸತ್ತೆ
ನಾವೆಲ್ಲ ಒಂದಾಗಿರ್ಬೇಕು ನೋಡ್ರಿ. ನೀವ್ ಏನು ನೀವ್
ಗೌಡ್ರ, ನೀವೇನ್ ಮಾಡಕತ್ತೀರಿ ಈಗ?
ನೇಣಾಕೊಂಡವನೇ.
ನೀವ್ ರೇ
ನಾಚಿಕೆ ಆಗ್ಬೇಕು ನಿಮ್ ಸರ್ಕಾರಕ್ಕೆ. ನಿಮ್ಗೆ ಸಂಬಳ ಕೊಡಕ್ಕೆ ಯೋಗ್ಯತೆ ಇಲ್ಲ
ಏ ಮಾತಾಡೋದು ಅಷ್ಟೇ ನಿಮ್ದ.
ರೇ
ವಾಟರ್ ಮ್ಯಾನ್ಗಳಿಗೆ, ಸಂಬಳ ಕೊಡಕ್ಕೆ ಯೋಗ್ಯತೆ ಇಲ್ಲ ವಾಟರ್ ಮ್ಯಾನ್ಗಳಿಗೆ.
ಅಲ್ಲಿ ಯಾರು ಮಾತಾಡ್ರಂದ್ರೆ ನಿಮ್ಮನ್ನ ಮಾತಾಡಕ್ ಹಚ್ತಾರ ಅವರು.
ಜೆಡ್ ಪಿ ಒಳಗಡೆ ಜೆಡ್ ಪಿ ಒಳಗಡೆ ಸಂಬಳ ಕೊಡಕ್ಕೆ ಯೋಗ್ಯತೆ ಇಲ್ದಲೆ ವಾಟರ್ ಮ್ಯಾನ್ ನೇಣಾಕೊಂಡವನೇ.
ಗೌಡ್ರೆ, ಅಂಬೇಡ್ಕರ್ ಸೋಲ್ಸಿದ್ ಯಾರು?
ಆ ಪರಿಸ್ಥಿತಿಗಿದೆ ನಿಮ್ ಸರ್ಕಾರ.
ಶಿವಲಿಂಗೇಗೌಡ್ರೆ,
ಈಗ
ವಿಕಲಚೇತನ
ರೇ ಏ ಇವ್ರೆ ರೇ ಸ್ವಲ್ಪ ಕೂತ್ಕೊಳ್ರಿ. ರೇ ನೀವು ಮಂಗಳೂರಿನವ್ರು ಸ್ವಲ್ಪ ಕೂತ್ಕೊಳ್ರಪ್ಪ ನೀವು. ಏ ಮಂಗಳೂರಿನವರು ನೀವು ನೀವು ಮಂಗಳೂರಿನವ್ರು ಇದಿರಲ್ಲ, ನೀವು ಮಂಗಳೂರಿನವ್ರು ಒಂದ್ ಎರಡ್ ಮೂರ್ ಜನ. ಆ ತುಮಕೂರ ಸುರೇಶ್ ಗೌಡ, ಏನು ನಿಮ್ಗೆ ನಾನು ಎದ್ದು ಬಿಟ್ರೆ ನಿಮ್ಗೆ ಏನಾರ ಇದಲ್ದಿತ್ತ? ಯಾಕಂಗ್ ಆಡ್ತೀರಿ ನೀವು? ಸುಮ್ಮನೆ ಕುತ್ಕೊಳಕ್ಕಾಗಲ್ಲ, ಸುಮ್ಮನೆ ಕೂತ್ಕೊಳ್ರಿ, ಐದ್ ನಿಮಿಷ ಕೇಳ್ ಕೇಳ್ರಿ.
ಅಧ್ಯಕ್ಷರೇ, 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 ಬಗ್ಗೆ
ಶಿವಲಿಂಗೇಗೌಡ್ರೆ
ಏ ಹಿಂಗಾದ್ರೆ ಕಾಲ್ ಬೀಳುತ್ತೆ.
ಶಿವಲಿಂಗೇಗೌಡ್ರೆ ಮಂತ್ರಿ ಮಾಡಲ್ಲ,
ಈ ಸಾರಿ ಈ ಸಾರಿ ನಾನು
ಮಾತಾಡಕ್ ಇಲ್ಲಿ.
ಸುಳ್ಳು
ತುಮಕೂರನಲ್ಲ.
ಅದಕ್ಕೆ ಹೇಳಿದ್ದು ನೀವು ಉತ್ತರ Karnataka ದ ಶಾಸಕರಿಗೆ ಕೊಡ್ರಿ ಮಾತಾಡ್ಲಕ್ಕಂತ.
ಹಾ ಸುಮ್ನಿರಿ. ಹಾ
ಮಂತ್ರಿ ಮಾಡಲ್ಲ, ಸುಮ್ಮನೆ ಮಾತಾಡ್ಬೇಡಿ.
ಶಿವಲಿಂಗೇಗೌಡ್ರೆ, ನೀವು ಯಾವಾಗ ಮಂತ್ರಿ ಆಗ್ತೀರಿ ಅಂತ ಹೇಳ್ಬಿಡಿ.
ಮಾತಾಡ್ರಿ ನೀವು.
ನೀವು ಯಾವಾಗ ಮಂತ್ರಿ ಆಗ್ತೀರಿ ಅಂತ ಹೇಳ್ಬಿಡಿ ಶಿವಲಿಂಗೇಗೌಡ್ರೆ.
ಆಮೇಲೆ ಈಗ ಮುಂದೆ ಚರ್ಚ್ ನೋಡ್ರಿ, ನಾವು ನೀವೆಲ್ಲ ಒಟ್ಟಿಗೆ ಸೇರಿ ಕೇಂದ್ರ ಸರ್ಕಾರದಿಂದ ಹಣ ತಂದು, ಅಲ್ಲಿಂದ ತಂದು, ಇಲ್ಲಿಂದ ತಂದು ಈ Karnataka ರಾಜ್ಯವನ್ನು ಅಭಿವೃದ್ಧಿ ಪಡಿಸನ್ರಿ. ಬೇಡ ಕಿತಾಪತಿ, ಬಿಟ್ಬಿಡ್ರಿ, ಬಿಡ್ರಿ.
ಅಲ್ಲ, ನಮಗೆ ಅನುದಾನ ಕೊಡಿ ಹೋಗ್ಲಿ, ನಮ್ಗೆ ಅನುದಾನ ಕೊಡಿ.
ಯಾವಾಗ ವಾಗ್ದೆತ್ತೀರಿ? ಯಾವ ಪಕ್ಷದಲ್ಲಿ ಹೊಡೆದಾಟಿಲ್ರಿ, ಯಾವ ಪಕ್ಷದಲ್ಲಿ ಕಿತ್ತಾಟಿಲ್ರಿ, ಎಲ್ಲಾ ಪಕ್ಷದಲ್ಲೂ ಐತೆ, ಕೂತ್ಕೊಳ್ರಿ.
ಎಂಬತ್ತು ಪರ್ಸೆಂಟ್ ತಿನ್ನೋದು ಬಿಡಿ, ಎಂಬತ್ತು ಪರ್ಸೆಂಟ್ ಭ್ರಷ್ಟ ಸರ್ಕಾರ ನಿಲ್ಸಿ.
ಅದ್ ಯಾಕೆ ಹಂಗ ಆಡ್ತೀರಿ ಸುಮ್ನೆ? ಎಲ್ಲಾ ಪಕ್ಷದಲ್ಲಿ ಇದಕ್ಕಂಡಿರ್ರಿ, ಸ್ವಲ್ಪ ಏನು ಆಗಲ್ಲ, ಸ್ವಲ್ಪ ಇರಿ, ಸಮಾಧಾನವಾಗಿ ಇರೋದ್ ಕಲ್ತ್ಕೊಳ್ಳಿ. ಈ ಈಗ ನಾವು Karnataka ನ ಉದ್ಧಾರ ಮಾಡ್ಬೇಕು ಅನ್ನೋದು ನಿಮ್ಮ ಅಭಿಮಾನದಲ್ಲಿದ್ರೆ ಇವತ್ತು ಎಲ್ಲೆಲ್ಲಿಂದ, ಯಾವ ಮೂಲದಿಂದ, ಯಾವ್ಯಾವ ಭಾಗದಿಂದ, ಯಾವ್ಯಾವ ಕಡೆಯಿಂದ ನಮಗೆ ಅನ್ಯಾಯ ಆಗಿದೆ ಅನ್ನೋದನ್ನು ಹುಡುಕಿ ಹೋಗಿ ಎಲ್ಲರೂ ಒಗ್ಗಟ್ಟಾಗಿ ತಗೊಬಂದು Karnataka ವನ್ನ ಸಾರ್ವಭೌಮ Karnataka ಅಂತೇಳಿ ಕಟ್ಟಿ Karnataka ರಾಜ್ಯವನ್ನ ಈ ಭಾರತ ದೇಶದಲ್ಲೇ ಒಂದನೇದ್ ಮಾಡೋಕ್ಕೆ ನೀವೆಲ್ಲ ಪ್ರಯತ್ನ ಮಾಡಿ, ನಾವು ಪ್ರಯತ್ನ ಮಾಡ್ತೀವಿ.
ಹಾ ಹೋಗಿ ಮುಂದೆ ಮುಂದೆ ಹೋಗ್ಲಿ.
ದ್ವೇಷ ಬಿಡಿ, ಈ ದ್ವೇಷ ರಾಜಕಾರಣದಿಂದ Karnataka ಯಾವತ್ತು ಏನೋ ಇದಾಗುತ್ತೆ ಅಂತ ತಿಳ್ಕೋಬೇಡಿ. ಯಾರೇ ಇರ್ಲಿ ಕೇಂದ್ರದಲ್ಲಿ, ಅವ್ರಿರ್ಲಿ, ಇವ್ರಿರ್ಲಿ, ನಾವಿರ್ಲಿ, ಎಲ್ಲರ ಹತ್ರನೂ ತಂದು ಹಣನ ಸಂದಾಯ ಮಾಡ್ಕೊಂಡ್ರೆ Karnataka ರಾಜ್ಯದ ಬಜೆಟ್ನಿಂದಲೇ ಆದಾಯದಿಂದಲೇ ನೀವು ಈ ಸಮಗ್ರ Karnataka ವನ್ನ ಕಟ್ತೀವಿ ಅಂತಕ್ಕಂಥ ಕನಸೇನಾರ ಕಂಡಿದ್ರೆ ಅದು ಸಾಧ್ಯ ಇಲ್ಲ.
ದ್ವೇಷ ಸುಳ್ಳು,
ಎಲ್ಲವೂ ಒಕ್ಕೂಟ ವ್ಯವಸ್ಥೆನಲ್ಲಿ ನಾವು ಕೊಡೋದನ್ನ ಕೊಡಬೇಕು, ತರೋದನ್ನ ತರಬೇಕು. ಎಲ್ಲ ಯೋಜನೆಗಳನ್ನ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಯೋಜನೆಯ ಸಿಂಧುತ್ವ ಆ ಪುಣ್ಯಾತ್ಮೃತ ಐತೆ. ಒಂದು ಎತ್ತಿನೊಳಗೆ ಓ ಎರಡು ವರ್ಷ ಆತು ಎತ್ತಿನೊಳಗೆ ನೀರು ಬಿಟ್ಟು ಈಚೆ ಕಡಿಕೆ ಅರಣ್ಯ ಇಲಾಖೆನಲ್ಲಿ ಒಂದೇ ಒಂದು ಕೊಯ್ರಿ ಹಾಕಿ ಎತ್ತಿನೊಳಗೆ ಇವತ್ತಿನಿಂದ ಎರಡೂವರೆ ವರ್ಷದಿಂದ ನೀರು ಹೋಗಿ ಸಮುದ್ರ ಸೇರ್ತಾ ಇದೆ ಹೊರತು ಇಲ್ಲಿಗೆ ನೀರು ಬಂದಿಲ್ಲ.
ಶಿವಲಿಂಗೇಗೌಡ್ರೆ, ಒಕ್ಕೂಟ ವ್ಯವಸ್ಥೆಯಲ್ಲಿ ನಮ್ಮ ರಾಜ್ಯದ ಜಿಲ್ಲೆಗಳು ಇದೆಯಾ ಇಲ್ವಾ?
ಆದ್ರಿಂದ ಯಾಕೆ ಅಲ್ಲಿ ಅರಣ್ಯ ಇಲಾಖೆ ಅವ್ರ ಕೈಲಿದೆ, ಅರಣ್ಯ ಇಲಾಖೆ ಅವ್ರ ಕೈಲಿರೋದ್ರಿಂದ ಆ ಅರಣ್ಯ ಇಲಾಖೆ ಪೂರ್ಣ ಆಗೋವರೆಗೂ ಅರಣ್ಯ ಇಲಾಖೆ ಅರಣ್ಯ
ಓ ಶಿವಲಿಂಗೇಗೌಡ್ರೆ, ಒಕ್ಕೂಟದಲ್ಲಿ ರಾಜ್ಯದಲ್ಲಿ ನಮ್ಮ ಜಿಲ್ಲೆಗಳೆಲ್ಲ ಇದಾವೆ ಇಲ್ವಾ?
ಶಿವಲಿಂಗೇಗೌಡರ ಸಮಸ್ಯೆ ಯಾರ್ದು?
ಅಭಿವೃದ್ಧಿಗೆ ನಮ್ಗೆ ಯಾಕೆ
ಇಲಾಖೆಯವರು
ಎತ್ತಿನೊಳೆ ನೀರು ಹೋಗಿಲ್ಲ
ಹಣ ಕೊಡಲ್ಲ?
ಅನುಮತಿಯನ್ನು ಕೊಡೋವರೆಗೂ
ಅಂದ್ರೆ ಸಮಸ್ಯೆ ಯಾರ್ದು ಹೇಳ್ರಿ.
ನಮ್ಮಕ್ಕೂ ಯಾವ ತಾರತಮ್ಯ ಏನಾಗಿದೆ ಹೇಳಿ ಹೇಳಿ ಅದಕ್ಕೆ ಹೇಳಿ.
ಆ ಯೋಜನೆ ಮರೆಯಲ್ಲ. ಇಂಥ ಈ ಅರಣ್ಯ ಇಲಾಖೆ ಒಂದರಿಂದಲೇ ಅನೇಕ ನೀರಾವರಿ ಯೋಜನೆಗಳು
ಅಲ್ಲ ಸರ್, ಎರಡೂವರೆ ವರ್ಷದಿಂದ ನೀರು ಹೋಗಿಲ್ಲ ಅಂದ್ರೆ ಸಮಸ್ಯೆ ಆಯ್ತು.
ಅಲ್ಲ, ಮಾತಾಡೋದ್ ಬಿಡ್ರಿ,
ಇವತ್ತು ನಿಂತಿದ್ದಾವೆ.
ಸರ್ಕಾರ ಯಾವತ್ತು ನಿಮ್ದೇ ಮಾಡ್ಕೊಳ್ಳಿ.
ಸ್ವಲ್ಪ ಮಾತಾಡೋದ್ ಕೇಳಿಸ್ಕೊಳ್ರಿ.
ಯಾವ ಯಾಕೆ ನಿಂತವೆ ಅಂತಕ್ಕಂಥದ್ದನ್ನ
ನಮ್ಮ ತೆರಿಗೆ ನಮ್ಮ ಹಕ್ಕು,
ತಾಳ್ಮೆ ತಾಳ್ಮೆ ಇಲ್ಲ ಪಾಪ, ಕೇಳಿಸ್ಕೊಳಕ ಸ್ವಲ್ಪ ಸಮಾಧಾನ ಕುತ್ಕೊಂಡು ಕೇಳ್ಬೇಕು.
ಯೋಚನೆ ಮಾಡಬೇಕು. ಅರೆ ರೇ ರೇ ಮಂಜಣ್ಣ, ಯಾಕೆ ನಿಂತಿತ್ತಪ್ಪ?
ಏನ್ ಅವರು ಅಂತ ಮಾತಾಡ್ತಾ ಇದಾರೆ, ನೀವೇನ್ ಮಾತಾಡಿದ್ರಿ ಇಷ್ಟೊತ್ತು?
ಅರಣ್ಯ ಇಲಾಖೆಯಿಂದ ನಿಂತಿತ್ತೆ ಇಲ್ವಪ್ಪ ಎತ್ನೊಳೆ? ಹೇಳು ನೀನು ಆತ್ಮಸಾಕ್ಷಿಯಾಗಿ, ನೀನು ಅಲ್ಲೇ ಅಲ್ಲೇ ಎತ್ತಿನೊಳೆ ನಿಂತಲೇ
ಮಾತಾಡೋದ್ ಕೇಳಕ್ ಸ್ವಲ್ಪ.
ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ,
ಹುಟ್ಟದು. ಹೇಳು ನೀನು ಆತ್ಮಸಾಕ್ಷಿಯಾಗಿ ಹೇಳು. ಅರಣ್ಯ ಇಲಾಖೆಯಿಂದ ಇವತ್ತು ಎರಡು ವರ್ಷದಿಂದ ನೀರು ಅರಸೀಕೆರೆ ಈ ಈ ತುಮಕೂರವರೆಗೂ ಹೊರದಿಲ್ವಾ?
ಶಿವ ಶಿವಲಿಂಗೇಗೌಡ್ರೆ, ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ.
ಏನಿದು ಒಳ್ಳೆ ಎಳೆ ಮಕ್ಳಾಡ್ದಂಗೆ ಆಡ್ತಿರಲ್ರಿ ಅಲ್ಲ ಅಸೆಂಬ್ಲಿ ಬಂದು.
ಶಿವಲಿಂಗೇಗೌಡ್ರೆ.